ಫೈನ್. ಕೇಶವ್ ಅವರೇ, ಸರ್ಕಾರ ಇಡೀ ವಿಚಾರದಲ್ಲಿ ಪ್ರೆಷರ್, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಪ್ರೆಷರ್ ಪ್ರೆಷರ್ ಪ್ರೆಷರ್.
ಸರ್
ಬೆಳಗ್ಗೆ ಅದರ ತನಿಖೆ ಮಾಡಲಿಲ್ಲ, ನ್ಯಾಯ ಕೊಡಲಿಲ್ಲ, ಆ ದೂರುದಾರ ಬಂದರೂ ಕೇಳ್ತಾ ಇಲ್ಲ, ಈ ಥರ ಸಾವಿರಾರು ನಡೆದಿದೆ, ಇನ್ನು ಸ್ವಲ್ಪ ದಿನ ಹೋಗಿದ್ರೆ ಇನ್ನೂ ಜಾಸ್ತಿ ನಡೆದಿದೆ ಅಂತ ಹೇಳಬಹುದಾಗಿತ್ತೇನೋ. ಸರ್ಕಾರ ಒಂದು ಪ್ರೆಷರ್ಗೆ ಸಿಕ್ಕಾಕೊಂಡು ಈ ತನಿಖೆ ಮಾಡಿಸ್ತು ಅಂತ ತಮಗನ್ಸುತ್ತಾ ಅಂತ?
ಸರ್, ಪ್ರಥಮದಿಂದ ನಾವು ಅಲ್ಲಿ ಗುರುತಿಸುವುದನ್ನು, ಆಮೇಲೆ ಅಲ್ಲಿ ಅಗೆಯುವುದನ್ನು, ಆಳುಗಳಲ್ಲಿ ಅಗೆಸುವುದನ್ನು, JCBಯಲ್ಲಿ ಅಗೆಸುವುದನ್ನು ಎಲ್ಲವನ್ನು ಹೋಗ್ತಾ ಬರ್ತಾ ನೋಡ್ತಾ ಬಂದವರು.
ಹ್ಮ್ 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 ಓಕೆ.
ಬಹುಶಃ ಅಲ್ಲಿ ಅವರು ಹೇಳಿದಂತ ಸ್ಥಳಗಳಲ್ಲಿ ಏನೂ ಸಿಕ್ಲಿಲ್ಲ ಅಂತ ಹೇಳಿ ಆದಾಗ ಸರ್ಕಾರ ಇದರ ಬಗ್ಗೆ ಸೂಕ್ಷ್ಮತೆಯ ಬಗ್ಗೆ ಆಲೋಚನೆ ಮಾಡ್ಬೇಕಲ್ಲ.
ಹ್ಮ್ ಹ್ಮ್
ಸರ್ಕಾರ ಏನು ಅಂತೇಳಿ ನೋಡ್ಬೇಕಲ್ಲ. ಸುಮ್ಮನೆ ಇದ್ದಲ್ಲೆಲ್ಲ ಅಗ್ಸಿಕೊಂಡು ಹೋಗುದಾಗಾದ್ರೆ ಅವನು ಹೇಳಿದಲ್ಲೆಲ್ಲ ಅಗ್ಸಿಕೊಂಡು ಹೋಗ್ಲಿಕ್ಕೆ ಆಗ್ತದ?
ಹ್ಮ್ ಹ್ಮ್
ಸರ್ಕಾರ ಕೂಡ ತಮ್ಮ ಒಂದು ಏನು ನಿಲುವಿದೆಯೋ ಅದನ್ನು ಸ್ಪಷ್ಟಪಡಿಸ್ತಾ ಇದೆ. ಈಗ ಸಿಕ್ಕಿದ್ದನ್ನು ರಿಪೋರ್ಟ್ ಕೊಡಿ, ಏನು ಅಂತ ಹೇಳಿ ಕೊಡಿ, ಮುಂದಕ್ಕೆ ಏನು ಅಂತ ಹೇಳಿ ಮಾಡುವ ಅಂತ ಹೇಳಿ ಒಂದು ದೃಷ್ಟಿಯಿಂದ ಯಾವುದೇ ರೀತಿಯ ಒತ್ತಡಕ್ಕೆ ಸಿಗ್ಲಿಲ್ಲ.
ಹ್ಮ್
ಅಲ್ಲಿ ಆಗ್ತಿದ್ದಂತ ಏನು ಸುಳ್ಳು ಹೇಳಿಕೆಗಳಿದ್ದವು, ಆ ಏನು ಆಗಿದೆಯೋ ಈಗ ಅದರ ಬಗ್ಗೆ ಸೂಕ್ಷ್ಮವಾಗಿ ವಿಚಾರ ಮಾಡಿ ಈ ತೀರ್ಮಾನಕ್ಕೆ ಬಂದಿದೆ. ಬಿಟ್ರೆ ಬೇರೆ ಯಾವುದೇ ವಿಚಾರಗಳಿಲ್ಲ ಅಲ್ಲಿ.
ಕೇಶವ್ಜಿ, ಈಗ ಈ ಕೇಸಲ್ಲಿ
ಯಾವುದೇ ರೀತಿಯ ಒತ್ತಡಕ್ಕೆ ಮಣಿದದ್ದು ಕೂಡ ಸರ್ಕಾರ ಇಲ್ಲ ಅಂತ ಅನಿಸ್ತಾ ಇದೆ.
ಪರಮೇಶ್ವರ್ ಅವರು ಸದನದಲ್ಲಿ ಹೇಳಿದ ಮಾತು, ಆತ್ಮಸಾಕ್ಷಿ ಪ್ರಕಾರ ನಾನು ಕೆಲಸ ಮಾಡ್ತಾ ಇದ್ದೀನಿ, ಈ ವಿಚಾರದಲ್ಲಿ ನನ್ನನ್ನು ಯಾರೂ ಕೂಡ ತಪ್ಪು ದೃಷ್ಟಿಲ್ಲ ನೋಡುವಂತಿಲ್ಲ, ಸಂವಿಧಾನಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಈ ಯಾವ ಕೆಲಸವನ್ನು ನಾನು ಮಾಡಿಸ್ತಾ ಇಲ್ಲ. ಒಂದು ವೇಳೆ ಆ ದೂರುದಾರ ಹೇಳಿದ ರೀತಿಯಲ್ಲಿ ಅಲ್ಲಿ ಹೆಣಗಳಿವ್ಯಾ, ಆ ಸತ್ಯ ಆಚೆ ಬರಲಿ. ಒಂದು ವೇಳೆ ಅಲ್ಲಿ ಏನೂ ಸಿಕ್ಲಿಲ್ವಾ, ಷಡ್ಯಂತ್ರ ಮಾಡಿದ್ದಾರಾ ಯಾರಾದರೂ, ಪಿತೂರಿ ಮಾಡಿದ್ದಾರಾ, ಧರ್ಮಸ್ಥಳ ಫಾರ್ ಎವರ್ ಕ್ಲೀನ್ ಚಿಟ್ ಪಡೆದುಕೊಂಡ್ಬಿಡ್ಲಿ. ಇದೇ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಇತ್ತಂತೆ ಆಯ್ತಂತೆ ಮಾಡಿದ್ದಾರಂತೆ ಮಾಡಿರಬಹುದಂತೆ, ಈ ಅಂತೆ ಕಂತೆಗಳಿಗೆ ಒಂದು ಫುಲ್ ಸ್ಟಾಪ್ ಬಿದ್ದು ಹೋಗ್ಬಿಡ್ಲಿ ಅಂತ ಹೇಳಿದ್ರು. ಅಟ್ the same time ಈ ಸದನದಲ್ಲಿ ಚರ್ಚೆಗಳು ಜಾಸ್ತಿ ಆದ ತಕ್ಷಣ SIT ಸದ್ಯಕ್ಕೆ ಗುಂಡಿ ತೋಡೋದು ಬಿಟ್ಬಿಡಿ ಅಂದರು. ಸದನ ಈಗ ಈ ವೀಕೆಂಡ್ ಎಲ್ಲ ಮುಗಿದ ಮೇಲೆ ಮತ್ತು ಆ ಸದನ ಮುಗಿದು ಹೋಗುತ್ತೆ, ನಾನು ತೋರಿಸ್ತೀನಿ ಅಂತ ಕೂತಿದ್ದಾನೆ ದೂರುದಾರ, ಇನ್ನೂ ಒಂದಷ್ಟು ಗುಂಡಿ ಆಗಿಸ್ಬೇಕು ನೀವು, ನಾನು ಹೇಳ್ತೀನಿ ಅಂತ ಹೇಳಿ ಅವಾಗ ಕಂಟಿನ್ಯೂ ಮಾಡ್ಬೋದಲ್ಲ ಸರ್ಕಾರ ಬೇಕಿದ್ರೆ.
ಸರ್, ಒಬ್ಬ ಗೃಹ ಸಚಿವರಾಗಬೇಕಾದ್ರೆ ಏನು ಸುಮ್ಮನೆ ಒಬ್ಬರನ್ನು ಗೃಹ ಸಚಿವರು ಮಾಡುದಿಲ್ಲ. ಅಷ್ಟೇ ಅವರು ಅದರ ಬಗ್ಗೆ ಗೊತ್ತಿರ್ತದೆ, ಸರ್ಕಾರಕ್ಕೆ ಮಾಹಿತಿ ಇರ್ತದೆ, ಅವರಿಗೆ ಇಂಟೆಲಿಜೆಂಟ್ ರಿಪೋರ್ಟ್ ಇರ್ತದೆ. ಎಲ್ಲವನ್ನು ಇದ್ದ ಮೇಲೆ ಸರ್ಕಾರ ಯಾವ ರೀತಿ ನಿಭಾಯಿಸಬೇಕು ಅಂದ್ರೆ ಅವರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಏನು ಸುಮ್ಮನೆ ಇಲ್ಲಿ ಮನೆಯಲ್ಲಿ ಕೂತ್ಕೊಂಡು ನಾವು ಮಾತಾಡಿದಾಗೆಲ್ಲ ನಮಗೊಂದು ಮನೆಯನ್ನು ನಿಭಾಯಿಸ್ಲಿಕ್ಕೆ ಬಹಳ ಕಷ್ಟ ಇದೆ. ಅಂತದ್ರಲ್ಲಿ ಈ SIT ಬಂದು ಹೆಣಗಳು ಸಿಕ್ಕಿದವೆ, ನೀವು ಸುಮ್ಮನೆ ರೀ, ಅಲ್ಲಿ ಗಲಾಟೆ ಆಯ್ತು ಅಂತ ಹೇಳಿ ಇದನ್ನು ನಿಲ್ಲಿಸುವಂತದ್ದಲ್ಲ. ತಾವು ದಯವಿಟ್ಟು ಗಮನಿಸ್ತಾ ಇದ್ರಿ ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಅಲ್ಲಿ ಯಾವುದೇ ಪಕ್ಷಭೇದ ಇಲ್ಲದೆ ಎಲ್ಲರೂ ಧ್ವನಿ ಎತ್ತಿದ್ರು. ಪಕ್ಷಭೇದ ಇಲ್ಲದೆ ಏನ್ ಮಾಡ್ತಿದ್ರಿ? ಅಲ್ಲಿ ಹೆಣಗಳು ಸಿಗ್ತಾ ಇಲ್ಲ, ಅಲ್ಲಿ ದೂರುದಾರ ಸುಮ್ಮನೆ ಹೋಗ್ತಿದ್ದಾನೆ, ನೀವು ಮತ್ತೆ ಮತ್ತೆ ಖರ್ಚು ಮಾಡ್ತಾ ಇದ್ದೀರಿ, ನೀವು ಮತ್ತೆ ಮತ್ತೆ ಅಗಿಲಿಕ್ಕೆ ಹೋಗ್ತಾ ಇದ್ದೀರಿ, ಯಾಕೆ ಹೋಗ್ತಿದ್ರಿ ಅಂತೇಳಿ ಪಕ್ಷಭೇದ ಮರೆತು ಅಲ್ಲಿ ಪ್ರಶ್ನಿಸ್ತಾರೆ ಶಾಸಕರು, ಜನಪ್ರತಿನಿಧಿಗಳು. ಅಂದ್ರೆ ಇಲ್ಲಿ ಏನು ನಡಿಲಿಲ್ಲ ಅಂತ ಹೇಳಿ ಅರ್ಥ ಅಲ್ವಾ? ಕೇಳ್ಬೋದು, ಬೆಂಕಿ ಇಲ್ಲದೆ ಹೊಗೆ ಆಡ್ತದ ಅಂತೇಳಿ. ಇಲ್ಲಿ ಯಾವುದೇ ರೀತಿಯ ಬೆಂಕಿಯೂ ಬೀಳಲಿಲ್ಲ, ಮಳೆಯೂ ಬರ್ಲಿಲ್ಲ. ಬಹುಶಃ ಮಳೆ ನಿಂತ ಮೇಲೆ ಮಳೆಯ ಹನಿ ನಿಲ್ಲುದಿಲ್ಲ ಅಂತೇಳಿ ಗಾದೆ ಇದೆ, ಆದ್ರೆ ಇಲ್ಲಿ ಮಳೆಯೇ ಬರದೆ ಹನಿ ಬಿದ್ದಿದೆ ಅಂತೇಳಿ ನಮಗೆ ಅನಿಸ್ತಾ ಇದೆ. ಹಾಗಾಗಿ ಇವತ್ತು ಗೃಹ ಸಚಿವರು ಯಾವುದೇ ರೀತಿಯ ಒತ್ತಡಕ್ಕೆ ಬರಲಿಲ್ಲ, ಅಥವಾ ಆತ್ಮಸಾಕ್ಷಿಯಾಗಿ ಅವರು ಹೇಳಿದ್ದು ಸತ್ಯವೇ, ಅಲ್ಲಿ ಏನಾಗಿದೆ ತನಿಖೆ ನಡೀಲಿ, ಸತ್ಯಾಸತ್ಯತೆ ಸಾಮಾನ್ಯರಿಗೆ ಗೊತ್ತಾಗ್ಲಿ, ಈ ಸಮಾಜಕ್ಕೆ ಗೊತ್ತಾಗ್ಲಿ ಅಂತ ಹೇಳುವ ದೃಷ್ಟಿಯಿಂದ ಅವರು ಅದನ್ನೇ ತಗೊಂಡಿದ್ದಾರೆ.
ನಿಮ್ಗೆ ಯಾವುದೇ ಕಳವಳ, ಯಾವುದೇ ಆತಂಕ
ಯಾಕಂದ್ರೆ ನಾವು ಅಷ್ಟು ಇನ್ಫಾರ್ಮೇಶನ್ ಇಲ್ಲದೆ ಯಾವುದನ್ನು ಮಾಡುದಿಲ್ಲ ಸರ್.
ಕೇಶವ್ಜಿ, ನಿಮ್ಗೆ ಯಾವುದೇ ಕಳವಳ, ಆತಂಕ, ಭಯ, ಒಂಥರ ತಳಮಳ ಆಗೋದು ಇದ್ಯಾವುದೂ ಇಲ್ವಾ ನಿಮಗೆ ಈ ಕೇಸಲ್ಲಿ?
ಸರ್ ಸರ್
ಏನ್ ಬೇಕಾದ್ರೆ ನೋಡಿ, ಎಷ್ಟು ದಿನ ಬೇಕಾದ್ರೆ ತನಿಖೆ ನಡೀಲಿ.
ಅಲ್ಲ ಸರ್, ಈಗ 13ರದ್ದು ಏನು ಅಂತ ಆಗ್ಬೇಕಲ್ಲ.
ಹಾ
13 ತೋರಿಸಿದ ಮೇಲೆ ಇನ್ನು ನೂರಾರು ಗುಂಡಿಗಳನ್ನು ನಾನು ತೆಗಿತೇನೆ, ಅಲ್ಲಿದ್ದಾವೆ ಅಲ್ಲಿದ್ದಾವೆ ಅಂತ ಹೇಳಿದ್ರೆ ಇದು ಏನು ಸರ್? ಬೆಟ್ಟ ಆಗದು ನಾವು ಇಲಿ ಹಿಡಿಬೇಕಾ?
ಹ್ಮ್
ಆ ಇಲಿಯನ್ನು ಹಿಡಿಬೇಕಾದ್ರೆ ಅದಕ್ಕೆ ಒಂದು ಬೋನನ್ನು ಹಿಡಿಬೇಕು, ಅಥವಾ ನಾವು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ಸತ್ಯಾಸತ್ಯತೆ ಏನು ಅಂತ 13ರಲ್ಲಿ ಗೊತ್ತಾಯ್ತಲ್ಲ, ಇನ್ನೇನನ್ನು ಅಗಿಯುವುದು? ಅಗಿಯುವುದಾದ್ರೆ ನಮ್ಗೆ ಅದಕ್ಕೆ ತಕರಾರಿಲ್ಲ, ನಮಗೆ ಯಾವುದು ಭಯವೂ ಇಲ್ಲ, ಭಯಭೀತವಾಗಿಲ್ಲ. ಆದ್ರೆ ಒಂದೇ ಒಂದು ಭಯ ಇರುವುದು ಏನು ಅಂತ ಹೇಳಿದ್ರೆ, ಅವನು ನಾಳೆ ಹೋಗಿ ಅಲ್ಲಿ ಚಂದ್ರನಾಥ ಸ್ವಾಮಿ ಬಸದಿ ಇದೆ, ಅಣ್ಣಪ್ಪ ಬೆಟ್ಟ ಇದೆ, ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ, ಈಗಾಗ್ಲೇ ಬಾಹುಬಲಿ ಬೆಟ್ಟದ ಕೆಳಗೆ ಬಂದಾಗಿದೆ, ಇನ್ನು ಎಲ್ಲಿ ತೋರಿಸ್ತಾನೆ? ಈ ಪಿತೂರಿಯ ಹಿಂದೆ ಯಾರಿದ್ದಾರೆ, ಅವ್ರು ಎಲ್ಲಿ ತೋರಿಸ್ಲಿಕ್ಕೆ ಹೇಳ್ತಾರೆ, ಅಲ್ಲೆಲ್ಲ ಹೋಗಿ ಅಗ್ದ್ರೆ ಕತೆ ಏನು ಅಂತ ಹೇಳಿ ಆ ಧಾರ್ಮಿಕ ಭಾವನೆಗಳಿಗೆ ಯಾವ ರೀತಿಯ ನಾವು ನಂಬಿದಂತ ದೈವ ದೇವರುಗಳಿಗೆ ಅಂತ ಒಂದು ಪರಿಸ್ಥಿತಿ ಬಂದಾಗ, ದೈವ ದೇವರುಗಳಿಗೆ ತೊಂದರೆ ಆದಾಗ ನಾವು ನಿಲ್ಬೇಕಾಯ್ತು ನಮ್ಮ ಕರ್ತವ್ಯ ಅಲ್ಲ ಸರ್.
ಕರೆಕ್ಟ್.
ಅವನು ನಾಳೆ ದೇವಸ್ಥಾನದಲ್ಲಿ ತೋರಿಸಿದ್ರೆ ಅಥವಾ ಒಂದು ಬಿಲ್ಡಿಂಗ್ ನ ಅಡಿಯಲ್ಲಿ ನಾನು ಹೂತಾಕಿದ್ದೇನೆ ಅಂತ ಹೇಳಿದ್ರೆ, ಪೊಲೀಸ್ ಸ್ಟೇಷನ್ ನ ಬಾಗಿಲಲ್ಲಿ ಹುತ್ತಾಕಿದ್ದೇನೆ ಅಂತ ಹೇಳಿದ್ರೆ ಏನಿದ್ರ ಅರ್ಥ? ಯಾರಾದ್ರೂ ಇದನ್ನು ನಂಬುವಂತದ್ದ ಅಂತ ಹೇಳಿ.